ಕೋಲಾರ ನಗರದ ವಾರ್ಡ್ ಸಂಖ್ಯೆ 22ರಲ್ಲಿ ನೂತನ ಕುಡಿಯುವ ನೀರಿನ ಪೈಪ್ ಅಳವಡಿಕೆಗೆ ಚಾಲನೆ ನೀಡಲಾಗಿದ್ದು, ಈ ಕಾರ್ಯಕ್ರಮಕ್ಕೆ ಸಾರ್ವಜನಿಕರಿಂದ ಮೆಚ್ಚುಗೆ ವ್ಯಕ್ತವಾಗಿದೆ. ವಾರ್ಡ್ನ ಕೆಲವು ರಸ್ತೆಗಳ ಮನೆಗಳಿಗೆ ಕುಡಿಯುವ ನೀರಿನೊಂದಿಗೆ ಗಲೀಜು ನೀರು ಸರಬರಾಜಾಗ್ತಾ ಇದ್ದ ಹಿನ್ನೆಲೆಯಲ್ಲಿ ವಾರ್ಡ್ನ ಕಾಂಗ್ರೆಸ್ ಮುಖಂಡ ಹಾಗೂ ನಗರಸಭೆ ಮಾಜಿ ಸದಸ್ಯೆ ಗಂಡ ಮೊಹಮ್ಮದ್ ರಫಿ, ಶಾಸಕ ಕೊತ್ತೂರು ಮಂಜುನಾಥ್ ಅವರ ಸಹಕಾರದೊಂದಿಗೆ ಫೈನಾನ್ಸ್ 15 ಅನುದಾನದಲ್ಲಿ ನೂತನ ನೀರಿನ ಪೈಪ್ ಅಳವಡಿಕೆಗೆ ಚಾಲನೆ ನೀಡಿದರು. ಈ ಸಂದರ್ಭದಲ್ಲಿ ಮಾಧ್ಯಮದವರೊಂದಿಗೆ ಮಾತನಾಡಿದ ಕಾಂಗ್ರೆಸ್ ಮುಖಂಡ ಮೊಹಮ್ಮದ್ ರಫಿ, ವಾರ್ಡ್ ಜನರ ಸಮಸ್ಯೆಗಳಿಗೆ ಸದಾ ಸ್ಪಂದಿಸುತ್ತಿದ್ದೇವೆ. ಪ್ರಸ್ತುತ ಯಾವುದೇ ಅಧಿಕೃತ ಅಧಿಕಾರ ಇಲ್ಲದೇ ಇದ್ರೂ ಶಾಸಕರ ಹಾಗೂ ಸಮುದಾಯದ ಮುಖಂಡರ ಸಹಕಾರದಿಂದ ರಸ್ತೆ ಅಭಿವೃದ್ಧಿ ಮತ್ತು ನೂತನ ಪೈಪ್ಲೈನ್ ಅಳವಡಿಕೆ ಸಾಧ್ಯವಾಯಿತು ಅಂತ ಹೇಳಿದ್ರು. ವಾರ್ಡ್ ಅಭಿವೃದ್ಧಿಗೆ ಸಹಕಾರ ನೀಡಿದ ಶಾಸಕ ಕೊತ್ತೂರು ಮಂಜುನಾಥ್ ಹಾಗೂ ಸಮುದಾಯದ ಮುಖಂಡರಿಗೆ ಧನ್ಯವಾದಗಳನ್ನ ತಿಳಿಸಿದ್ರು.
ಪೈಪ್ ಲೈನ್ ಹೊಸ ಹಾಕ ಅಂತ ಹೇಳ್ತಿದ್ರಲ್ಲ, ಏನು ಯಾವ ಯಾವ ಇದರಲ್ಲಿ ಯಾವ ಸ್ಕೀಮಲ್ಲಿ ಕೆಲಸ ಮಾಡ್ತೀರ?
ಸರ್, ಇದು ಕೋಲಾರ ವಾರ್ಡ್ ನಂಬರ್ 22 ನ್ಯಾಮತ್ ದರ್ಗಾದಲ್ಲಿ ಅಂಜುಮನ್ ಚೋಟ್ರಿ ಮುಂದ್ಗಡೆ ಆಪೋಸಿಟ್ ಬೀದಿ ಇದು. ಈ ಬೀದಿನಲ್ಲಿ ಸುಮಾರು ದಿವಸದಿಂದ ನಾನು ಕೌನ್ಸಿಲರ್, ನಮ್ಮ ಮನೆಯಲ್ಲಿ ಕೌನ್ಸಿಲರ್ ಆದಮೇಲೆ ಸುಮಾರು ಈ ಬೀದಿಗೆ ನೀರಿಗೆ ಏನೂ ತೊಂದರೆ ಇದ್ದಿಲ್ಲ. ನಾನು ಬಂದಮೇಲೆ, ಅದಕ್ಕೆ ಮುಂಚೆ ತೊಂದರೆ ಇತ್ತು. ನೀರು ಪ್ರಾಬ್ಲಮ್ಮು, ಇದು ಗಲೀಜು ನೀರು ಹೋಗ್ತಾ ಇತ್ತು ಎಲ್ಲ ಮನೆಗಳಿಗೆ. ಸುಮಾರು ಅಲ್ಲಿ ಅಲ್ಲಿ ಒಂದು 2-3 ಕಡೆ ಪೈಪನ್ನು ಡ್ಯಾಮೇಜ್ ಆಗಿತ್ತು. ಆ UGD ಚೇಂಬರ್ದು ಮಿಕ್ಸ್ ಆಗಿ ಎಲ್ಲ ಮನೆಗಳಿಗೆ ಗಲೀಜು ನೀರು ಹೋಗ್ತಾ ಇತ್ತು. ಅದು ಸುಮಾರು ನಮ್ಮ ವೋಟರ್ಸ್ ಕಂಪ್ಲೇಂಟ್ ಹೇಳಿದ್ರು, ಈ ಥರ ಗಲೀಜು ನೀರು ಬರ್ತಾ ಇದೆ, ತೊಟ್ಟಿನಲ್ಲಿ ಬಂದ್ಬಿಟ್ರೆ ಪಾಪ ಯಾರಿಗಾನ ಬಿಟ್ಟು ಕ್ಲೀನ್ ಮಾಡಿಸ್ಬೇಕು, ಅದು ಸುಮಾರು ಸತಿ ಆಗಿದೆ, ಏನಾದರೂ ನೀವು ಅನುಕೂಲ ಮಾಡಿಕೊಡಿ ಅಂತ ಹೇಳಿದ್ರು ನನಗೆ. ಅದು ನಾನು ನಮ್ಮ ಸಿಟಿ ಬ್ಲಾಕ್ ಪ್ರೆಸಿಡೆಂಟ್ ಅಫ್ಸರಣ್ಣ, ಶಫಿ ಅಣ್ಣ, ಏಜಾಜು ಎಲ್ಲ ನಾವು ಒಂದು ಕಡೆ ಕೂತ್ಕೊಂಡು, ಅಣ್ಣ ಈ ಥರ ಪೈಪ್ ಲೈನ್ ಕೆಲಸ ಆಗಬೇಕು, ನಮ್ಮ ಶಾಸಕರಿಗೆ ಹೇಳಿ ಸ್ವಲ್ಪ ಏನಾದರೂ ಅನುದಾನ ಹಾಕ್ಸ್ಕೊಂಡು ನಾನು ಪೈಪ್ ಲೈನ್, ಯಾಕಂದ್ರೆ ರೋಡು ಆಗಿದೆ, ಇದು ರೋಡ್ ಆಗಕ್ಕೆ ಮುಂಚೆ ಪೈಪ್ ಲೈನ್ ಮಾಡಿಸ್ಕೊಂಡ್ರೆ ರೋಡ್ ಆದ್ಮೇಲೆ ತಿರ್ಗಾ ಮತ್ತೆ ಅಗಿಯಕ್ಕಾಗಲ್ಲ. ಅದ್ರಾಗೆ ನನಗೆ ಶಾಸಕರ ಹತ್ರ ಹೇಳಿ ನಾನು ಸ್ವಲ್ಪ ಪೈಪ್ ಲೈನ್ ಕೆಲಸ ಮಾಡಿಸ್ಕೊಳ್ಬೇಕಂತ ಹೇಳಿ ಶಾಸಕರಿಗೆ, ನಮ್ಮ ಜನಪ್ರಿಯ ಶಾಸಕರು ಕೊತ್ತೂರು ಜಿ ಮಂಜುನಾಥ್ ಸಾಹೇಬ್ರ ಹತ್ರ ಹೋಗಿ ನಾನು ಹೇಳಿದೆ, ಅಣ್ಣ ಈ ಥರ ಗಲೀಜು ನೀರು ಬರ್ತಾ ಇದೆ, ನಮಗೆ ಪೈಪ್ ಲೈನ್ ಸ್ವಲ್ಪ ತೊಂದರೆ ಇದೆ, ಒಂದು 2-3 ಬೀದಿನಲ್ಲಿ ಸ್ವಲ್ಪ ಪೈಪ್ ಲೈನ್ ನಮಗೆ ಮಾಡ್ಕೊಡಿಸ್ಬೇಕಣ್ಣ ಅಂತ. ರಫಿ ಭಾಯ್ ನಿನ್ಗೆ ಎಷ್ಟು ಬೇಕೋ ಅಷ್ಟು ಮಾಡಿಸ್ಕೋ ಅಂತ ನಮ್ಮ ಶಾಸಕರು ಹೇಳಿದ್ರು. ಅದು ಕರ್ಕೊಂಡು ಬಂದು ನಾನು ಈ ಬೀದಿನಲ್ಲಿ ಸುಮಾರು 400 ಮೀಟರ್ಗಿಂತ ಹೆಚ್ಚಾಗಿ ಒಂದು 2-3 ಕಡೆ ಮಾಡಿಸ್ತಾ ಇದ್ದೀನಿ. ಮಸ್ಜಿದ್ ಹಿಂದ್ಗಡೆ, ನಮ್ಮ ನಾಮಿನಿ ಕೌನ್ಸಿಲರ್ ಅಲ್ತಾಫ್ ಅಣ್ಣ ಅವ್ರ ತಾಯಿ ಮನೆ ಹತ್ರ, ನಮ್ಮ ಅಂಜುಮನ್ ಚೋಟ್ರಿ ಪಕ್ಕದಲ್ಲಿ, ಮತ್ತೆ ಇದು ಅಂಜುಮನ್ ಚೋಟ್ರಿ ಆಪೋಸಿಟ್ ಬೀದಿ ಎಲ್ಲ ಒಂದು 400 ಮೀಟರ್ಗಿಂತ ಹೆಚ್ಚಾಗಿ ಪೈಪ್ಲೈನ್ ಕೆಲಸ ನಾನು ಮಾಡಿಸ್ತಾ ಇದ್ದೀನಿ. ಇದು ರೋಡ್ ಆಗಕ್ಕೆ ಮುಂಚೆ ಮಾಡಿಸ್ಬಿಟ್ರೆ ಮತ್ತೆ ಏನಾದರೂ ರೋಡ್ ಹೊಸ ರೋಡ್ ಹಾಕ್ಮೇಲೆ ಮತ್ತೆ ಗಲೀಜು ನೀರು ಬಂದ್ರೆ ಹಾಕಿ ಪ್ರಯೋಜನನೇ ಇಲ್ಲ. ಅದ್ರಿಗೆ ನಾನು ನನ್ನ ಮುಖಾಂತರ ನೋಡಿ, ನಮ್ಮ ವ್ಯಾಪ್ತಿ ಮುಗ್ದೈತು ನವೆಂಬರ್ 1ನೇ ತಾರೀಕಿಗೆ. ಇವಾಗ ನಾವು ಕೌನ್ಸಿಲರ್ ಯಾರೂ ಇಲ್ಲ. ಇವಾಗ ಕಾಂಗ್ರೆಸ್ ಕಾರ್ಯಕರ್ತ ಆಗಿ ನಾನು ಕೆಲಸ ಮಾಡಿಸ್ತಾ ಇದ್ದೀನಿ.
ಬಟ್ ನನ್ನ ವಾರ್ಡದಲ್ಲಿ ಜನಗೆ ಏನಾದರೂ ತೊಂದರೆ ಇರಲಿ, 24x7 ಜನ ಮುಂದ್ಗಡೆ ಇದ್ದೀನಿ. ಅವ್ರು ಏನಾದರೂ ನನಗೆ ಕೆಲಸ ಹೇಳಿ ನಾನು ಮಾಡ್ಕೊಡ್ತಾ ಇದ್ದೀನಿ. ಇದೂ ಅಷ್ಟೇ, ಇವಾಗ ಜನ ತೊಂದರೆ ಆಗ್ತಾ ಇತ್ತು, ಗಲೀಜ್ ನೀರು ಬರ್ತಾ ಇತ್ತು. ಫಸ್ಟು ಪೈಪ್ ಲೈನ್ ಕೆಲಸ ಮಾಡಿಸ್ಬೇಡಣ ಅಂತ ಹೇಳಿ ಇದು ಮಾಡಿಸ್ತಾ ಇದ್ದೀನಿ. ಇದು ಆದ್ಮೇಲೆ ಮತ್ತೆ ಸಿಮೆಂಟ್ ರೋಡನ್ನು ಸ್ಯಾಂಕ್ಷನ್ ಮಾಡಿಸ್ತಾ ಇದ್ದೀನಿ, ಅದು ಹಾಕ್ತೀನಿ. ನಮ್ಮ ವೋಟರ್ಸ್ಗೆ ಏನಾದರೂ ತೊಂದರೆ ಇರಲಿ, ನಾನು 24x7 ಜನ ಮುಂದ್ಗಡೆ ಇದ್ದೀನಿ. ಅವ್ರ ಕೆಲಸ ಏನಾದರೂ ಇರಲಿ, ನಾನು ನನ್ನ ಜವಾಬ್ದಾರಿ 2019ರಲ್ಲಿ ನನ್ನ ಎಲೆಕ್ಷನ್ ಗೆದ್ದು ಬಂದಮೇಲೆ ನಾವು ಏನಾದರೂ ಇರಲಿ ನಮ್ಮ ವಾರ್ಡದಲ್ಲಿ ಪ್ರತಿಯೊಂದು ಕೆಲಸಕ್ಕೂ ಹೋಗಿ ನಾವು ವಿಸಿಟ್ ಕೊಟ್ಟು ಅವ್ರಿಗೆ ಏನು ತೊಂದರೆ ಇತ್ತು ಅವ್ರಿಗೆ ದೂರ ಮಾಡಿ ಅದು ಅನುಕೂಲ ಮಾಡ್ಕೊಂಡು ಬಂದಿದ್ದೀನಿ. ಮತ್ತೆ ಈ ಕೆಲಸ ನಮ್ಮ ಕೋಲಾರ ಶಾಸಕರು ಕೊತ್ತೂರು ಜಿ ಮಂಜುನಾಥ್ ಸಾಹೇಬ್ರ ಸಹಕಾರದಿಂದ ಈ ಕೆಲಸ ಆಗ್ತಾ ಇದೆ. ನಮಗೆ ಒಳ್ಳೆ MLA ಅವ್ರು ಸಿಕ್ಕಿದ್ದಾರೆ, ಒಳ್ಳೆ ಕೆಲಸ ಮಾಡ್ಕೊಡ್ತಾ ಇದ್ದಾರೆ. ಮುಂದಿನ ದಿವಸದಲ್ಲಿ ನಮ್ಮ ಶಾಸಕರಿಗೆ ಮೇಲೆ ನಂಬಿಕೆನೂ ಇದೆ. ಅವ್ರು ಬೇರೆ ಬೇರೆ ರೀತಿಯಲ್ಲಿ ಮೊನ್ನೆನೂ ಒಂದು ಸ್ಟೇಟ್ಮೆಂಟ್ ಅಲ್ಲಿ ನಾನು ಹೇಳಿದೆ, 1,500 ಕೋಟಿಗಿಂತ ಹೆಚ್ಚಾಗಿ ಅಮೌಂಟ್ ಅವರು ಅನುದಾನ ಹಾಕ್ಸ್ಕೊಂಡು ಬಂದು ಕೋಲಾರ ಡೆವಲಪ್ಮೆಂಟ್ಸ್ ಮಾಡ್ತಾ ಇದ್ದಾರೆ. ಒಳ್ಳೆ ಡೆವಲಪ್ಮೆಂಟ್ಸ್ ಆಗ್ತಾ ಇದೆ ಕೋಲಾರ. ನಮಗೆ ಕೋಲಾರದಲ್ಲಿ ಒಳ್ಳೆ ಶಾಸಕರು ಸಿಕ್ಕಿದ್ದಾರೆ. ಇಂಥ ಶಾಸಕರು ಸುಮಾರು ಜನ ಬಂದು ಹೋದ್ರು, ಬಟ್ ಈ ತರ ಕೆಲಸ ಮಾಡೋರು ಶಾಸಕರು ನಮ್ಗೆ ಸಿಕ್ಕಿಲ್ಲ. ಒಳ್ಳೆ ಶಾಸಕರು.